Hi, hello.
ಹಲೋ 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 hello, ಆಲೂಗಡ್ಡೆ ಸ್ಪೆಷಲ್ ಪಲಾವ್, ಇಡ್ಲಿ ವಡೆ, ಪೂರಿ, ಪೊಂಗಲ್, ತೂತೊಡೆ, ಹಾಂಬೊಡೆ, ತಿಥಿ ವಡೆ, coffee, tea, bun, burger, gobi manchurian, panipuri, masala puri. Like ಕೊಡಿ, ಲೈಕ್ ಕೊಡಿ, ಇಬ್ರು ಇದ್ದೀರಾ.
ರಂಜಿತು.
ಇದಾವೆ, ಒಂದೇನು 20 ಇದಾವೆ.
ಎಲ್ಲಿದ್ದಾವೆ?
ಹಿಂದೆ ಇದಾವೆ.
ಹಿಂದೆ ಎಲ್ಲಪ್ಪ?
ಇದೆ ಹಿಂದ್ಗಡೆ.
ಏನು ಖಾಲಿ ಬಾಕ್ಸು?
ಹ್ಞೂ, ಖಾಲಿ ಬಾಕ್ಸ್. ಮತ್ತೆ ಇನ್ನೆಂತದಿದೆ ಖಾಲಿ ಬಾಕ್ಸ್?
ಫೋನ್ ಬಿದ್ರೆ?
ಫೋನ್ ಬಿದ್ರೆ ದಂಡ ಕಟ್ಟು.
ನಾವು ಇರೋ ದಂಡ.
ನೀವು ಒಳ್ಳೆ ಟಚ್ ಸ್ಕ್ರೀನ್ ಮೊಬೈಲ್ ಇಟ್ಕೊಬಿಟ್ಟಿಯಾ?
ಏನು?
ಟಚ್ ಸ್ಕ್ರೀನ್ ಮೊಬೈಲ.
ನಂದು.
ಓ.
ಹಳೇದಲ್ವೇನೋ?
ಪಾಸ್ವರ್ಡ್ ಬೇರೆ ಇಟ್ಬಿಟ್ಟಿಯಾ?
ಹಳೇದು ಕಣಪ್ಪ ಫೋನು. ಏನು ಹುಡ್ಕೊ ಬಂದ್ರ ದೇವಸ್ಥಾನಕ್ಕೆ?
ಸಿಕ್ಕಾಪಟ್ಟೆ ದುಡ್ಡು ಹಿಡ್ಕೊಬಿಟ್ಟಿಯಾ?
ಹಾ?
ಹಾ.
ದೇವಸ್ಥಾನಕ್ಕೆ ಹೋಗಿದ್ದೀಯಾ?
ದೇವಸ್ಥಾನಕ್ಕೆ ಹೋಗ್ಲಿಲ್ಲ. ಈ ದೇವಸ್ಥಾನದ ರಾತ್ರಿ ಕಿದ್ದಿದ್ದೆಯಾ, ನಾಳೆ ಕಿದ್ದಿದ್ಯಾ, ನಾಡ್ದಿದ್ದಿದ್ಯಾ?
ನಾನು ನೀವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀರ ಅಂತ ಬಂದೆ.
MLA ಮನೆಯಂತೂ ಇರಲ್ವಲ್ಲ, ಮತ್ತೆ ಸಿಗಲ್ವಲ್ಲ ಅಂತ ಹೋಯ್ತು. ಹಂಗಂತ ಹೇಳಿದ್ರೆ ನಾಗೇಂದ್ರನೊಂದು ಬೈಕ್ ತಾಂತಿದ್ವು, ಒಟ್ಟಿಗೆ ಹೋಗ್ಬೋದಾಯ್ತಾ?
ಎಲ್ಲಿಗೆ?
ನೀನು ಬರ್ತೀನಿ MLA ಮನೆಗೆ.
ನಾನ್ ಪಾಪನ್ ಕರ್ಕೊ ಬಂದಿದ್ದೆ, ಪಾಪಗೂ ಊಟ
ಏನಾಗ್ತದೆ? ಪಾಪನ ಮನೆ ಕರ್ಕೊಂಡು ಬಂದ್ರೆ ಏನಂತೆ?
ಪಾಪಗೂ ನಿಮ್ ಜೊತೆನೆ ಕರ್ಕೊಂಡು ಹೋಗೋದು ಅಂತ ಬಂದಿದ್ದು.
ಹಾ, ಅದ್
ನೀವ್ ಯಾರು ಬರಲ್ಲ, ಶೋಭಕ್ಕನು ಬರಲ್ಲ ಅಂತ ಹೇಳಿ ಹೋಗಿದ್ದು.
ಅಲ್ಲ, ನನ್ಗೆ ಹೇಳಿದ್ರೆ ಇಲ್ಲೇ ಕರ್ಕೊಂಡು ಹಿಂಗೆ ಹೋಗ್ತಿದ್ವಾ?
ಪಾಪ. ಇರ್ಲಿ ಬಿಡು, ಈಗ ಆಯ್ತಲ್ಲ. ನಾನು ಅವಳು ಬರಲ್ಲ ಅಲ್ಲ, ಅದಕ್ಕಿಲ್ಲ ಬುಕ್ ಮುಗ್ದಿರ್ಬೇಕಂತ ಮೋಸ್ಟ್ಲಿ.
ಇನ್ನೊಂದ್ ದಿವ್ಸಕ್ಕೆ ಆಯ್ತಾ?
ಮೊಬೈಲ್ ತಗೊಂಡೋಗು. ಪಾಸ್ವರ್ಡ್ ಗೊತ್ತಿಲ್ಲದ ಮೊಬೈಲ್ ಇಟ್ಕೊಂಡು ಏನ್ ಮಾಡೋಣ? ತಂದಾನಿ ನನ್ನನು ತಾನಿ ನಂದ ನನ್ನನು ತಂದಾನಿ ತಾನಿ ನಂದ ತಾನಿ ನನ್ನನು. ಯಾರು ಇರ್ಲಿ ಬಿಡ್ಲಿ, ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ ಕಣ್ರಪ್ಪ. ಲೈಕ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಜೊತೆ ಮಾತುಕತೆನೂ ಸ್ವಲ್ಪ ಮಾಡಿ. ಹಲೋ ಹಲೋ, ಆಲೂಗೆಡ್ಡೆ ಸ್ಪೆಷಲ್ ಪಲಾವ್. ಯಾಕ್ರೋ ಮಾತಾಡಲ್ಲ? ಮೆಸೇಜ್ ಆದರೂ ಮಾಡ್ರೋ. ಯಾಕೋ ಸ್ಟಕ್ ಆಗ್ಬಿಡ್ತಾ? ಒಂದು ನಿಮಿಷ ಇರಪ್ಪ, ನೋಡ್ತೀನಿ. ಯಾರು ಎಲ್ಲೂ ಹೋಗ್ಬೇಡಿ ಕಣ್ರೋ, ಇದ್ಬಿಡ್ರೋ. ಒಂದು ನಿಮಿಷ, ಏಕೋ ಓಪನ್ ಆಗ್ತಿಲ್ಲ ಮೆಸೇಜ್. ಒಂದು ನಿಮಿಷ ಹಾಗೇ ಇರಿ, ಎಲ್ಲೂ ಹೋಗಬೇಡಿ, ಮತ್ತೆ ಜಂಪ್ ಗಿಂಪ್ ಆದಿರ ಮತ್ತೆ. ಪರವಾಗಿಲ್ಲ, ಯಾರು ಎಲ್ಲೂ ಹೋಗಿಲ್ಲ. Thank you, thank you, ಧನ್ಯವಾದ. ಮತ್ತು ಎಲ್ಲರೂ ಹೇಗಿದ್ದೀರಾ? ಊಟ ಆಯಿತಾ? ಏನು ಸ್ಪೆಷಲ್ ಊಟ? ಕೀ ಕೊಡ. ಕೀಯಾ? ಎಂತಕ್ಕೆ? ಸ್ಟೋರ್ ಇತ್ತ? ಏನಕ್ಕೆ?
ಬುಕ್ ತಗೊಳಕ್ಕೆ.
ಬುಕ್ ಅಲ್ಲೈತಲ್ಲ, ಬರೀರಿ, ನಾಳೆ ತಗೊಂತೀರಿ.
ಎಲ್ಲೈತೆ?
ಅದ್ರಲ್ಲಿ ಒಂದು ಪೇಜ್ ಇತ್ತಲ್ಲ.
ಎಲ್ಲಿತ್ತು?
ಸಾಕಾಗಲ್ವಾ? ಲಾಸ್ಟ್ನೇ ಪೇಜು.
ಒಂದೇ ಪೇಜ್ ಬರ್ತೀಯ, ಈ ಕಡೆ ಪೇಜ್ ಬೇಡವಾ?
ಬೇಡ ಹಂಗಾರೆ, ಇಟ್ಕೊಂಡು ಹಂಗಾರೆ ಹೆಂಗೆ ಬೇಕಾದ್ರೂ ಮಾಡ್ಕೊಳ್ಳಿ. ಒಂದಿಲ್ಲ ಅಂದರೆ ಎರಡು ತಗೊಂಡು ನನಗೆ ಲಾಭಕ್ಕಾಯ್ತು ಅಲ್ವಾ ಫ್ರೆಂಡ್ಸು? ಫಕ್ you. ಯಾರಲ್ಲ ಇವನು? ಓ ಹೋ ಹೋ, ಶ್ರೀನಿವಾಸು, welcome welcome Srinivasu, welcome. ಬರಬೇಕು ಬರಬೇಕು, ನಿಮ್ಮಂಥವ್ರು ಇದ್ರೇನೆ ತಾನೇ ನಮ್ಮಂಥವ್ರು ಇರೋಕ್ಕಾಗೋದು. ಬಾ ಬಾ, ಬಡ್ಡಿ ಐದನೇ ಬಾ. ಏನು ಊಟ ಆಯ್ತಾ? ಏನು ಸ್ಪೆಷಲ್ ಊಟ?
ಹ್ಞೂ, ಒಂದೇ ತಗೊಂಡ್ರೆ ಕೂತ್ಕೊಂಡು ತಗೊಂಡಿಲ್ಲ.
ಎಷ್ಟಾದ್ರು ತಾಳಿ, ನನಗೇನಾಗಬೇಕೈತೆ ಅಲ್ವಾ?
ಹ್ಞೂ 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 ಹ್ಞೂ. ಇದು 5 ರೂಪಾಯಿ ಕಾಯಿನ್ ಕೊಡ್ತೀನಿ.
5 ರೂಪಾಯಿ ಕಾಯಿನಿಗೆ ಮತ್ತೆ ವಾಪಸ್ ಯಾವಾಗ ಬರ್ತೈತೆ 5 ರೂಪಾಯಿ ಕಾಯಿನು?
ಕಾಯಿನ್ ವಾಪಸ್ ಕೊಡ್ಬೇಕಾ?
ಹಾಂ, ಮತ್ತೆ ಯಾರು ಕೊಡೋದು 5 ರೂಪಾಯಿ ಕಾಯಿನ್ ನೀರು ತರೋಕ್ಕೆ?
ಬೇಡ ಅಂದರೆ ಬೇಡ ಅಂದರೆ.
Hi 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 Sachin ಅವರೇ, ಹಾಯ್, ಸೂಪರ್ ಸೆಡ್ ಹಾಯ್. ನಮಸ್ಕಾರ, ಹೇಗಿದ್ದೀರಾ? ಊಟ ಆಯ್ತಾ ಎಲ್ಲರದು? ಹಾಂ, ಮತ್ತು ಏನು ವಿಶೇಷ? ಕಾಫಿ, ಟೀ, ಬನ್ನು, ಬರ್ಗರು ಏನು ತೊಗೊಂಡ್ರಿ? ಲೈಕ್ ಮಾಡಿ, ಲೈಕ್ ಮಾಡಿ. ನಮ್ಮದು ಅನ್ನ ಸಾಂಬಾರು. ಅನ್ನ ಸಾಂಬಾರು ಆಯಿತು. ಲೈಕ್ ಮಾಡಿ, ಲೈಕ್ ಮಾಡಿ, ಎಲ್ಲ ಲೈಕ್ ಮಾಡಿ. ಸಚಿನ್ ಅವರೇ ಲೈಕ್ ಮಾಡಿ. ಯಾರಿದ್ದೀರಾ ಮೂರು ಜನನು ಲೈಕ್ ಮಾಡಿ. Like done, okay, thank you Ganesh ಅವರೇ, ಧನ್ಯವಾದ ಲೈಕ್ ಕೊಟ್ಟಿದ್ದಕ್ಕೆ. ಎಸ್, ಹ್ಞೂ, ಓಕೆ ಓಕೆ, thank you, ಧನ್ಯವಾದಗಳು ಮೊದಲೇ ಲೈಕ್ ಕೊಟ್ಟಿದ್ದಕ್ಕೆ.
ಹ್ಞೂ ಹ್ಞೂ. Two, three. ಕುಂಡ ಕುಂಡ ಕುಂಡ. Hello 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 hello, ಅಲ್ಲಿಗಡೆ ಸ್ಪೆಷಲ್ ಡಬಲ್ ಧಮಾಕ. ಇದು ಯಾಕೋ ವರ್ಕ್ ಆಗ್ತಿಲ್ವಲ್ಲ ಗುರು, ಯಾಕೋ ಮೆಸೇಜ್ ವರ್ಕ್ ಆಗ್ತಿಲ್ಲ.